ಎಲ್ರಿಗೂ ನಮಸ್ಕಾರ. ನಾವು ಇವತ್ತು 23ನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ಲೋಕ ಹೀಗಿದೆ: ಯೋತ್ಸ್ಯಮಾನಾನವೇಕ್ಷೇಹಂ ಯ ಏತೇತ್ರ ಸಮಾಗತಾಃ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇಃ ಯುದ್ಧೇ ಪ್ರಿಯಚಿಕೀರ್ಷವಾಃ. ಶ್ಲೋಕದ ಅರ್ಥ ಏನಂದರೆ, ಯೋತ್ಸ್ಯಮಾನಾನ್ ಅವೇಕ್ಷೇಹಂ, ಈ ಯಾರ ಜೊತೆಗೆ ನಾನು ಯುದ್ಧ ಮಾಡಬೇಕು ಅಂತಿದೆಯೋ ಅವರನ್ನು ನಾನು ಅವೇಕ್ಷೆ, ನಾನು ನೋಡಬೇಕು, ವೀಕ್ಷಿಸು ಅಂತ ಏನು ಹೇಳ್ತೀವಿ ಅದರದ್ದೇ ರೂಪ ಅವೇಕ್ಷೇಹಂ. ಅವರನ್ನು ನಾನು ನೋಡಬೇಕು. ಅವರೆಲ್ಲ ಯಾರು ಅಂದರೆ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇಹೇ ಯುದ್ಧೇ. ಆ ಧಾರ್ತರಾಷ್ಟ್ರ ಅಂದರೆ ದುರ್ಯೋಧನನ ದುರ್ಬುದ್ಧಿಯ ಈ ಯುದ್ಧದಲ್ಲಿ ಅವನ ಜೊತೆ ಪ್ರಿಯ ಚಿಕೀರ್ಷವಾಹ, ಅದನ್ನು ಇಷ್ಟಪಟ್ಟು ಆ ಯುದ್ಧವನ್ನು ಮಾಡಲಿಕ್ಕೆ ಬಂದಿರುವ ಯಾರ್ಯಾರಿದ್ದಾರೋ, ಯೇ ಅತ್ರ ಸಮಾಗತಾಹ, ಅವರೆಲ್ಲ ಇಲ್ಲಿ ಯಾರ್ಯಾರು ಬಂದಿದ್ದಾರೋ ಅಂತಹವರನ್ನು ನಾನು ನೋಡಬೇಕು ಅಂತ ಅರ್ಜುನ ಹೇಳೋದು. ಅಂದರೆ ಇಲ್ಲೇನೋ ಶಾಂತಿ ಸಂಧಾನ ಆ ಥರದ್ದೆಲ್ಲ ಖಂಡಿತ ಇಲ್ಲ. ಅವರು ದುರ್ಯೋಧನನ ಪರವಾಗಿ ಬಂದಿದ್ದಾರೆ. ದುರ್ಯೋಧನ ಇವರಿಗೆ ಎಷ್ಟೆಲ್ಲ ಮೋಸವನ್ನು ಮಾಡಿದ್ದಾನೆ, ಎಷ್ಟೆಲ್ಲ ಅನ್ಯಾಯಗಳನ್ನು ಮಾಡಿದ್ದಾನೆ ಅನ್ನೋದು ಗೊತ್ತಿದೆ. ಹಾಗಾಗಿ ನಾನು ಯಾರ್ಯಾರನ್ನು ಕೊಲ್ಲಬೇಕು, ನಾನು ಯಾರ ವಿರುದ್ಧ ಯುದ್ಧ ಮಾಡಬೇಕು ಅನ್ನೋದನ್ನು ನಾನು ಒಂದು ಸರ್ತಿ ಚೆನ್ನಾಗಿ ತಿಳ್ಕೊಳ್ತೇನೆ. ಒಂದು ಸರ್ತಿ ಚೆನ್ನಾಗಿ ನೋಡಿ ನೆನ್ಪಿಟ್ಕೊಂಡಲ್ಲ ಅಂದರೆ ಅದು ನನಗೆ ದಾರಿದೀಪವಾಗಿರತ್ತೆ, ಗೊತ್ತಿರುತ್ತೆ ಹೇಗೆ ಯಾವಾಗ ಯಾವ ಕ್ರಮದಲ್ಲಿ ಎಲ್ಲ ಯುದ್ಧವನ್ನು ಮಾಡಬೇಕು ಅನ್ನೋದನ್ನು ನನಗೆ ಯೋಜನೆ ಮಾಡಿಕೊಳ್ಳಿಕ್ಕೆ ಅನುಕೂಲ ಆಗತ್ತೆ ಅನ್ನೋ ಭಾವಾರ್ಥದಲ್ಲೇ ಖಂಡಿತ ಅರ್ಜುನ ಹೇಳಿರ್ತಾನೆ. ನಾನು ಅದೇ ನನ್ನ ಶತ್ರುವಿನ ಬಲ ಅಬಲಗಳನ್ನು ನೋಡ್ಕೋಬೇಕು, ಹಾಗಾಗಿ ನನ್ನನ್ನು ಅವ್ರ ಎದುರುಗಡೆ ಕರ್ಕೊಂಡು ಹೋಗು ಅನ್ನೋದು ಇದರ ಭಾವಾರ್ಥ. ಎಲ್ರಿಗೂ ನಮಸ್ಕಾರ.